ಹೊಳೆನರಸೀಪುರ ತಾಲೂಕು ಹಡವನಹಳ್ಳಿ ಗ್ರಾಮದಲ್ಲಿ ವಿಘ್ನೇಶ್ವರ ಮೂರ್ತಿಯ ಪ್ರತಿಷ್ಠಾಪನೆಯ 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ವಿನಾಯಕ ಯುವಕರ ಸಂಘದಿಂದ ಬೃಹದಾಕಾರವಾದ ಗಣೇಶ ಮೂರ್ತಿಯನ್ನು ಬೆಂಗಳೂರಿನಿಂದ ತರಿಸಿದ್ದು, ತಾಲೂಕಿನ ಗಡಿ ಪಡುವನಹಳ್ಳಿಯಿಂದ ಬೈಕ್ ರ್ಯಾಲಿ ಮೂಲಕ ಯುವಕರು ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ಅಗ್ರಹಾರ ಗೇಟಿನಲ್ಲಿ ಕೆಲ ಹೊತ್ತು ನಿಲ್ಲಿಸಿ ಪಟಾಕಿ ಸಿಡಿಸಿ ಯುವಕರು ಸಂಭ್ರಮಿಸಿದ್ದಲ್ಲದೆ ಹಡವನಹಳ್ಳಿ ಗ್ರಾಮದ ದೇವಾಲಯದ ಮುಂಭಾಗಕ್ಕೆ ಗಣೇಶ ಮೂರ್ತಿಯನ್ನು ಕ್ರೈನ್ ಮೂಲಕ ಇಳಿಸಿದರು. ಈ ವೇಳೆ ವಿನಾಯಕ ಯುವಕರ ಸಂಘದ ಅಧ್ಯಕ್ಷ ವಿಷ್ಣುಪ್ರಸಾದ್, ಉಪಾಧ್ಯಕ್ಷ ರಾಜು, ಕಾರ್ಯದರ್ಶಿ ಧರ್ಮರಾಜು ಹಾಗೂ ಸಂಘದ 50 ಮಂದಿ ಸದಸ್ಯರು, ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಈ ವೇಳೆ ಉಪಸ್ಥಿತರಿದ್ದರು.
ಹಡವನಹಳ್ಳಿ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸೋದಕ್ಕೆ ಇವೆಲ್ಲ ಏರ್ಪಾಡು ಸಿದ್ಧತೆ ನಡೀತಾ ಇದೆ. ಇವತ್ತು ಬೆಂಗಳೂರಿನಿಂದ ಚನ್ನರಾಯಪಟ್ಟಣಕ್ಕೆ ಗಣಪತಿ ಬಂದಿದೆ. ಚನ್ನರಾಯಪಟ್ಟಣದಿಂದ ಹಡವನಹಳ್ಳಿ ಸಂಘದ ವತಿಯಿಂದ ಯುವಕರು ಬೈಕ್ ರ್ಯಾಲಿ ಮುಖಾಂತರ ಅದ್ದೂರಿಯಾಗಿ ಬರಮಾಡಿಕೊಂಡು ಅಗ್ರಹಾರ ಗೇಟ್ ಆವರಣದಲ್ಲಿ ಪಟಾಕಿ ಮುಖಾಂತರ ಮೆರವಣಿಗೆನ ಕಾರ್ಯಕ್ರಮ ಹಮ್ಮಿಕೆ ಬಂದು ಇಲ್ಲಿಗೆ ಈಗ ಹಡವನಹಳ್ಳಿ ದೇವಸ್ಥಾನ ವಿನಾಯಕ ಸಂಘದ ದೇವಸ್ಥಾನ ಹತ್ರ ಬಂದಿದೆ. ಈಗ ಪ್ರತಿಯೊಬ್ಬರು ಸಹ ಬಂದು ಇಲ್ಲಿ ಊರಿನ ಗ್ರಾಮದವರು ಮತ್ತೆ ಸಂಘದವರು ನೆರವೇರಿದ್ದಾರೆ. 27ನೇ ತಾರೀಕು ಬೆಳಗ್ಗೆ ಶ್ರೀ ವಿನಾಯಕ ಸಂಘದ ಗಣಪತಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿನಾಯಕನ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರ್ತಾ ಇದೆ. 3ನೇ ತಾರೀಕು ಅದ್ದೂರಿಯಾಗಿ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಮತ್ತು 6ನೇ ತಾರೀಕು ನೈಟು ಉತ್ಸವ ಇದೆ. 7ನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರು ಸಹ ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಪ್ರತಿ ದಿವಸ 10 ದಿವಸಗಳ ಕಾಲ ಊರಿನಲ್ಲಿ ಪ್ರತಿ ದಿವಸ ಊರಿನ ಗ್ರಾಮದವರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪ್ರತಿಯೊಬ್ಬರು ಸಹ ಬಂದು ಪ್ರತಿ ವರ್ಷ ಹೇಗೆ ಸಹಕಾರ ಕೊಟ್ಟಿದ್ದಾರೆ, ಅದೇ ರೀತಿ ಬಂದು ಸಹಕಾರ ಕೊಡಬೇಕು ಅಂತ ಊರಿನ ಗ್ರಾಮಸ್ಥರಲ್ಲಿ ಅದ್ದೂರಿಯಾಗಿ ಈ ಸಲ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹೊಳೆನರಸೀಪುರ ತಾಲೂಕಿನ ಹಡವನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಹೊಳೆನರಸೀಪುರ ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸುತ್ತ ಕಾರ್ಯಕ್ರಮ ಪ್ರತಿದಿನ ಸಹ ಕಾರ್ಯಕ್ರಮ ಇರುತ್ತದೆ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರ್ತದೆ. ಪ್ರತಿ ದಿವಸ ಅನ್ನದಾನ ಕಾರ್ಯಕ್ರಮ ಇರ್ತದೆ. ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ನಡೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಈ ಸಂಘದ ಮೂಲಕ, ಊರಿನ ಗ್ರಾಮಸ್ಥರ ಮೂಲಕ ಕೇಳ್ಕೊತಾ ಇದ್ದೀವಿ.